ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಫ್ರೆಂಡ್ಸ್ ನಿನ್ನ Bigg Boss ಮನೆಯಲ್ಲಿ ಅಂದ್ರೆ ಅವ್ರವ್ರ ಅಭಿಮಾನಿಗಳಿಗೂ ಅವ್ರವ್ರನ್ನ ಅವರ ಅಭಿಮಾನಿಗಳಿಗೆ ಅವ್ರವ್ರ ಪರಿಚಯ ಮಾಡಿದರು ನಿನ್ನೆ Bigg Boss ಮನೆಯಲ್ಲಿ. ಅಂದ್ರೆ ಒಟ್ಟರು ಅಂದ್ರೆ Bigg Boss ಮನೆಯೊಳಗೆ ಕರೆಸಿ ಅವ್ರಿಗೆ ಮನೋರಂಜನೆ ಅವ್ರನ್ನು ಕೊಟ್ಟರು. ಅಲ್ಲಿ ಒಳಗಿರೋ ಕಂಟೆಂಟ್ಸ್ಗಳಿಗೆ ಅವರ ಅಭಿಮಾನಿ ಹೇಗಿದ್ದಾರೆ ಮತ್ತು ಯಾವ ಥರ ಇದ್ದಾರೆ ಅಂತೇಳಿ ಅವ್ರಿಗೊಂದು ಎಕ್ಸಾಂಪಲ್ ಅವ್ರಿಗೆ ಅಂದ್ರೆ ಅವ್ರ ಅವ್ರ ಅಭಿಮಾನಿಗಳನ್ನ ಕರೆಸಿ ತೋರಿಸಿದ್ರು. Bigg Boss ಮನೆಯೊಳಗೆ ಬಂದ ಗಿಲ್ಲಿ ಅವರ ಜರ್ನಿ ಹೇಗಿದೆ ಅಂತ ಕೂಡ ಅವರು ಅವ್ರ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಚಾನಲ್ಗೆ ನಾವು ಹೊಸರಾಗಿದ್ದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕೋದ್ರಿಂದ ನಿಮ್ಮ ಬಳಿ ನೋಡ್ಸ್ಕೊಂಡು ಬರುತ್ತೆ. Bigg Boss ಮನೆಯೊಳಗೆ ಅವರ ಕಂಟೆಂಟ್ಸ್ಗಳಿಗೆ ಅವರ ಅಭಿಮಾನಿಗಳನ್ನು Bigg Boss ಅವರು ಕರೆಸಿದ್ದಾರೆ. ಅವರು ನಿನ್ನೆ ಅವರು ಮನೋರಂಜನೆ ಕೊಡೋಕೆ ಅಂತೇಳಿ, ಅಂದ್ರೆ ಅವ್ರ ಜರ್ನಿ ಹೇಗಿದೆ ಅಂತ ನೋಡೋಕ್ಕೆ ಅವ್ರದ್ದೊಂದು ಫೋಟೋಸು ಮತ್ತು ಅವ್ರೊಂದು ವೀಡಿಯೋಸು ಜರ್ನಿ ಅವರ ಅಭಿಮಾನಿಗಳಿಗೆ ಅವರವರ ಅವ್ರು ಯಾವ ಥರ ಇದ್ದಾರೆ, ಅವ್ರದ್ದು ಯಾವ ಥರ ಆಟ ಆಡಿದ್ದಾರೆ ಅಂಥೇಳಿ ಅವ್ರದ್ದು ಒಂದು ಜರ್ನಿ ಒಂದು ವಿಡಿಯೋಸ್ ಅವ್ರನ್ನ ಅವರ ಅಭಿಮಾನಿಗಳಿಗೆ ತೋರಿಸ್ತಾರೆ. ಅವರೆಲ್ಲ ಕಂಟೆಂಟ್ಸ್ ಒಳಗೆ ಗಿಲ್ಲಿ ಅವ್ರದ್ದು ಒಂಥರ ಕ್ರೇಜಿ. ಯಾಕಂದ್ರೆ ಅವರು ಒಬ್ಬ ಅಭಿಮಾನಿ ಅವ್ರದ್ದು ಗಿಲ್ಲಿ ಅವ್ರದ್ದು ಒಂದು ಫೋಟೋ ಹಾಕ್ಕೊಂಡು ಅವರು Bigg Boss ಮನೆಯೊಳಗೆ ಬಂದಿದ್ದಾರೆ. ಅದನ್ನೆಲ್ಲ ನೋಡಿ ಗಿಲ್ಲಿ ಅವರು ಸೈಕಾ ನಾ ಸೈಕಾ ಆಗೋದ್ನಿ, ನನ್ನ ಅಂತಮ್ಮಲ್ಲ ಏನಲ್ಲ, ನನ್ನ ಒಂದು ಟ್ಯಾಟೋವನ್ನು ಗ ರೆಟ್ಟೆ ಮ್ಯಾಗೆ ಹಾಕ್ಸ್ಕೊಂಬಂದಿರ ಅಂಥೇಳಿ ಗಿಲ್ಲಿ ಅವರು ಫುಲ್ಲು ಖುಷಿ. ನನ್ನ ಅಭಿಮಾನಿ ಈ ಥರ ಅದಾರೆ, ನನ್ನೊಂದು ಫೋಟೋವನ್ನು ಆ ಟ್ಯಾಟೋ ಹಾಕ್ಸ್ಕೊಂಬಂದಿದ್ದಾರೆ ಅಂತೇಳಿ ಗಿಲ್ಲಿ ಅವರು ಫುಲ್ಲು ಖುಷಿ. Bigg Boss ಅವರು thanks ಹೇಳ್ತಾರೆ, ನನ್ನ ಅಭಿಮಾನಿಗಳು ಇಲ್ಲಿ ಮಟ್ಟ ಕರೆಸಿದ್ದಕ್ಕೆ, ನನ್ನ ಇಲ್ಲಿ ಮಟ್ಟ ತಂದಿದ್ದಕ್ಕೆ ಎಲ್ಲರಿಗೂ thanks ಅಂತ ಹೇಳ್ತಾರೆ ಬಿಗ್ ಗಿಲ್ಲಿ ಅವರು. ಅವರ ಅಭಿಮಾನಿ ಟ್ಯಾಟೋ ಹಾಕ್ಸ್ಕೊಂಡಿರೋ ಅಭಿಮಾನಿ ಅವ್ರನ್ನ ಕರೆದು ಹಕ್ ಮಾಡಿ ಅವ್ರಿಗೆ ಹೇಳಿ, ಇದೇ ಥರ ಇನ್ನೂ ಸಪೋರ್ಟ್ ಮಾಡಿ ಇಲ್ಲಿ ತನಕ ತಂದಿದ್ದೀರ, ಇನ್ನೂ ಸ್ವಲ್ಪ ಮುಂದಿದೆ, ಅಲ್ಲಿ ಮಟ್ಟ ತಲುಪಿಸ್ಬಿಡಿ ಅಂತ ಹೇಳಿ ಕೂಡ ಅವ್ರಿಗೆ ಹೇಳ್ತಾರೆ. ಧನ್ಯವಾದ ಕೂಡ ಹೇಳ್ತಾರೆ ಅವ್ರಿಗೆ ಗಿಲ್ಲಿ ಅವರು. ಅವರು ಟ್ಯಾಟೋ ಹಾಕ್ಸೋ ಅಭಿಮಾನಿನ ನೋಡಿ ಗಿಲ್ಲಿ ಅವರು ತುಂಬ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಅಂತ ನಾ ಈ ಥರ ಒಂದು ಇದಾಗಿದ್ದೀನಿ, ಈ ಥರ ಬೆಳೆದಿದ್ದೀನಿ, ಈ ಥರ ಬೆಳೆದಿದ್ದಕ್ಕೆಲ್ಲ ಕಾರಣ ನೀವೇ ಅಂತ ಕೂಡ ಹೇಳ್ತಾರೆ ಗಿಲ್ಲಿ ಅವರು ಅವ್ರಿಗೆ. ಇದೇ ಥರ ವೀಡಿಯೋಸ್ ಬೇಕಾದರೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you all friends, ಹೀಗೆ ಕೂಡ ಸಪೋರ್ಟ್ ಮಾಡಿ.